Hi everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಂದೀಶ್ವರು ಹಸು ಎಲ್ಲ ಹಿಡ್ಕೊಂಡು ಹೊಲ್ದ ಹತ್ರ ಬಂದು ಹಸು ಕಟ್ಟಾಕಿ ಕಣನ ಸಾರಿಸೋದಕ್ಕೆ, ಅಂದರೆ ಸೆಗಣಿ ಎಲ್ಲ ಹಾಕಿ ಸಾರಿಸೋದಕ್ಕೆ ರೆಡಿ ಮಾಡ್ಕೋತಾಯಿದ್ರು. ನಾನು ತಿಂಡಿ ಎಲ್ಲ ಮಾಡಿಕೊಟ್ಬಿಟ್ಟು ಇವ್ರಿಗೆ ರಕ್ಷಿನ ಕರ್ಕೊಂಡೋಗಿ ಸ್ಕೂಲ್ ಹತ್ರ ಬಿಟ್ಟು ಬಂದೆ. ಏನೇ ಕೆಲಸ ಇದ್ದರೂ ರಕ್ಷಿನ ನಾವೇ ಕರ್ಕೊಂಡು ಹೋಗ್ಬೇಕಾಗಿರೋದ್ರಿಂದ ಬೆಳಗ್ಗೆ ಬೆಳಗ್ಗೆನೇ ತುಂಬ ರಿಸ್ಕ್ ಅಂತ ಅನಿಸುತ್ತೆ. ಆದರೂ ಏನೂ ಮಾಡೋದಕ್ಕಾಗಲ್ಲ, ಮಕ್ಕಳನ್ನ ಓದಿಸ್ಲೇಬೇಕು ಅಂದರೆ ಸ್ವಲ್ಪ ನಾವು ಇವಾಗಿನ ಜನ್ರೇಷನಲ್ಲಿ ಸ್ವಲ್ಪ ರಿಸ್ಕ್ ತೊಗೊಳ್ಳೇಬೇಕು. ನಾನು ಬರುವಷ್ಟರಲ್ಲೆಲ್ಲ ಪಾಪ ನಂದೀಶ್ವರೆಲ್ಲನೂ ರೆಡಿ ಮಾಡ್ಕೋತಾ ಇದ್ರು. ನೀನು ನೀರು ತೊಗೊಂಬಂದು ಆ ರೀತಿ ಬಗ್ಡನ್ನ ಕಲಸಿರ್ತೀವಲ್ವ, ಅದನ್ನು ತೊಗೊಂಬಂದು ತೊಗೊಂಬಂದು ಕೊಡು, ನಾನು ನೀಟಾಗೆಲ್ಲ ಸಾರಿಸ್ತೀನಿ ಅಂತ ಹೇಳ್ಬಿಟ್ಟು ಇಡೀ ಕಣ ಎಲ್ಲ ಸಾರಿಸುವಷ್ಟರಲ್ಲಿ ನಿಜ ತುಂಬಾ ಸಾಕಾಗ್ಬಿಡ್ತು. ಯಾಕಂದರೆ ಬಿಸಿಲಲ್ಲಿ ಸಾರಿಸ್ಬೇಕಲ್ಲ, ಅದು ಬೇರೆ ಸಗಣಿ ಕೈಗೆ ನಾವು ಹಾಕ್ತಾಯಿದ್ದಷ್ಟು ಕೈ ಫುಲ್ಲು ಡ್ರೈ ಆಗ್ತಾ ಇರುತ್ತೆ. ಚಳಿಗಾಲ ಬೇರೆ ಅಲ್ವಾ ಇವಾಗ, ಡ್ರೈ ಆಗ್ತಾ ಆಗ್ತಾ ಅಂತೂ ನನಗಂತೂ ಎಷ್ಟೊತ್ತಿಗಪ್ಪ ಕಣ ಸಾರಿಸಿ ಆಗೋಗ್ಬಿಡುತ್ತೆ ಅನ್ನೋ ರೀತಿ ಅನಿಸ್ತಾಯಿತ್ತು. ನಾನು ತೊಗೊಂಬಂದು ತೊಗೊಂಬಂದು ಕೊಡ್ತಾಯಿದ್ದೆ. ನಂದೀಶ್ವರ್ ಈ ಸರಿ ಈ ಥರ ಹಸೆ ಕಟ್ಕೊಂಬಿಟ್ಟಿದ್ರು. ಈ ಸರಿ ಬರಲಲ್ಲಿ ಎಳೆಯೋದಕ್ಕಾಗಲ್ಲ, ಈ ಥರ ಎಳ್ಕೊಬಿಡೋಣ, ತುಂಬ ಕಣ ತುಂಬ ಗಟ್ಟಿಯಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ಈ ಥರ ಐಡಿಯಾ ಮಾಡಿಕೊಂಡು ಕಣನ ಸಾರಿಸ್ತಾ ಇದ್ವಿ. ಬೇಗ ಆಗುತ್ತೆ, ಆದರೆ ಸ್ವಲ್ಪ ಬೇಗ ಬೇಗ ನಮಗೂ ಸಗಣಿ ಎಲ್ಲ ತೊಗೊಬಂದು ಕೊಡಬೇಕು. ಸಗಣಿ ಕಲಸಿರ್ತೀವಲ್ಲ ನೀರನ್ನೆಲ್ಲ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ. ಮತ್ತು ಇಬ್ಬರೇ ಆಗಿರೋದ್ರಿಂದ ಸ್ವಲ್ಪ ರಿಸ್ಕ್ ಅಂತ ಅನ್ನಿಸ್ತು. ಇನ್ನೊಬ್ರು ಯಾರಾದರೂ ಎಕ್ಸ್ಟ್ರಾ ಇದ್ದಿದ್ದರೆ ಸರಿ ಹೋಗ್ತಿತ್ತೇನೋ, ನಾವಿಬ್ಬರೇ ಅಲ್ವಾ, ಅಯ್ಯೋ ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ಇಬ್ಬರೇ ಹಂಗೋ ಮಾಡ್ಕೊಂಡ್ವಿ. ಸ್ವಲ್ಪ ಕಷ್ಟ ಆಯಿತು, ಪರವಾಗಿಲ್ಲ ಅಂತ ಹೇಳಿ ಫೈನಲಾಗಿ ಕಣ ಎಲ್ಲ ಸಾರಿಸಿ ಮನೆಗೆ ಬಂದ್ವಿ. ತುಂಬಾ ಸ್ಟ್ರೈನ್ ಆಗಿಬಿಡ್ತು.
ಹೊಲ್ದ ಹತ್ರದಿಂದ ಬಂದು ಫ್ರೆಶ್ ಅಪ್ ಆಗಿ ಒಂದಷ್ಟು ಬಟ್ಟೆ ಇತ್ತು, ಎಲ್ಲ ತೊಳೆದಾಕ್ಬಿಟ್ಟು ಒಟ್ಟಿಗೆನೇ ಫ್ರೆಶ್ ಅಪ್ ಆಗೋದಕ್ಕೆ ಹೋಗಿ ಆಗಿ ಬಂದು ಎಲ್ಲ ಆಯಿತು. ಮಧ್ಯಾಹ್ನ ಊಟ ಮಾಡೋದಕ್ಕೆ ಆಗ್ತಾಯಿಲ್ಲ, ಟೈಮ್ ಆಲೇ 4 ಗಂಟೆ ಆಗಿದೆ. ಸ್ವಲ್ಪ ಒಂದು ಗ್ಲಾಸ್ ಮಜ್ಜಿಗೆ ಕುಡಿದ್ಬಿಟ್ಟು ಮತ್ತೆ ಹೊಲ್ದ ಹತ್ರ ಹೋಗಬೇಕು, ಹಸು ಎಲ್ಲ ಹುಡ್ಕೊಬರ್ಬೇಕಲ್ವ. ಹಾಗಾಗಿ ಈ ರೀತಿ ಕೆಲಸ ಕೆಲಸ ಮಾಡ್ತಾನೆ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಬೆಳಗ್ಗೆಯಿಂದ ಒಂದು ನಿಮಿಷನೂ ಫ್ರೀ ಇಲ್ಲ ಇವತ್ತಂತೂ. ಇನ್ನೇನು ಇವತ್ತಿಂದ ಸ್ಟಾರ್ಟ್, ಏನು ಭಾನುವಾರದವರೆಗೂ ಫುಲ್ಲು ಕೆಲಸ. ನಾಳೆಯಿಂದ ಕಣಕ್ಕೆ ಹುಲ್ಲು ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ಅಂದ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಮಜ್ಜಿಗೆ ಕುಡಿದ್ಬಿಟ್ಟು ಹೋಗೋಣ. ನಿನ್ನೆ ಮಾಡಿರೋ ಪಾಯಸನೂ ಸುಧಾ ನಾನು ತಿಂದಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಪಾಯಸ ಇದೆ, ಅದನ್ನು ಟೇಸ್ಟೇ ಮಾಡಿಲ್ಲ ನಾನು. ಅದಕ್ಕೆ ನಂದೀಶ್ ಅವ್ರು ರೇಗಿಸ್ತಾಯಿದ್ರು, ಇದೇನೇ ಪಾಯಸ ಮಾಡಿಬಿಟ್ಟು ಇವಾಗ ಕೊಡ್ತಾಯಿದ್ಯಾ ಅಂತ. ರಾತ್ರಿನೂ ಜಾತ್ರೆಗೆ ಹೋಗಿ ಬಂದ್ವಾ, ಯಾಕೋ ಸ್ವಲ್ಪ ಮೂಡ್ ಅಪ್ಸೆಟ್ ಆಯಿತು, ಸುಮ್ಮನಾಗೋದೆ. ಮತ್ತು ಬೆಳಗ್ಗೆನೂ ಕಣ ಮಾಡೋ ಮೂಡಲ್ಲಿದ್ವಾ, ಅವಾಗ ಅಲ್ಲೋದ್ವಾ, ಬೆಳಗ್ಗೆನೂ ಸರಿಯಾಗಿ ತಿಂಡಿ ತಿನ್ನಲಿಲ್ಲ, ಹೊರಟೋದ್ವಿ. ಇವಾಗ ಅದಕ್ಕೆ ಅವ್ರಿಗೂ ಹಾಕ್ಕೊಟ್ಟೆ, ಟೇಸ್ಟ್ ಮಾಡಲಿ ಅಂತ ಹೇಳಿಬಿಟ್ಟು. ಇವಾಗ ಒಂದು ಸ್ವಲ್ಪ ಪಾಯಸ ತಿಂದ್ಬಿಟ್ಟು ಹೊಲ್ದ ಹತ್ರ ಹೋಗಿ ಹಸು ಹುಡ್ಕೊಂಡು ಬರಬೇಕು. ಬನ್ನಿ ಪಾಯಸ ತಿನ್ನೋಣ.
ಬಂದೆ, ಹಸುದೆಲ್ಲ ಹಾಲು ಕರೆದು ಹಾಕ್ಬಿಟ್ಟು ಹಾಲು ಕರಿಯೋದಕ್ಕೆ ಹೋಗ್ತಾಯಿದೆ ಅಂತ ಅನಿಸುತ್ತೆ. ಸಡನ್ನಾಗಿ ಪೂಜಾ ಫೋನ್ ಮಾಡಿದ್ಲು, ಹಿಂಗೆ ಅಮ್ಮಂಗೆ ಹುಷಾರಿಲ್ಲ ಬಾ ಅಂತ ಹೇಳ್ಬಿಟ್ಟು. ಆ ಒಂದು ಟೆನ್ಷನಲ್ಲಿ ನಾನು ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸಡನ್ನಾಗಿ ಆ ರೀತಿ ಫೋನ್ ಬಂದಾಗ ಸ್ವಲ್ಪ ಬೇಜಾರಾಯಿತು. ಆಮೇಲೆ ಅಪ್ಪಾಜಿನೂ ಇರಲಿಲ್ಲ, ಅಪ್ಪಾಜಿನೂ ಎಲ್ಲ ಡ್ಯೂಟಿಗೆ ಹೋಗಿದ್ರು. ಆಮೇಲೆ ಪಕ್ಕದ ಮನೆಯವ್ರು ಕರ್ಕೊಂಡೋಗಿ ಹಾಸ್ಪಿಟಲಿಗೆ ತೋರಿಸ್ಬಿಟ್ಟು ಫೋನ್ ಮಾಡಿದ್ರಂತೆ ಪೂಜನ್ಗೆ, ಹಿಂಗೆ ಅಮ್ಮಂಗೆ ಹುಷಾರಿಲ್ಲ ಬನ್ನಿ ಅಂತ ಹೇಳ್ಬಿಟ್ಟು. ಅಮ್ಮ ಪಾಪ ತುಂಬ ಅಳ್ತಾಯಿದ್ರಂತೆ, ತಲೆನೋವು ಅವ್ರಿಗೆ ನಾರ್ಮಲಾಗಿ ತಲೆನೋವು ಇರುತ್ತೆ, ವಿಪರೀತ ತಲೆನೋವು ಆಗ್ಬಿಟ್ಟಿದೆ. ಆಮೇಲೆ ಪೂಜಾ ಇಲ್ಲ ನಾನೇ ಹೋಗ್ತೀನಿ ಬಿಡು ಅಂತ ಅಂದ್ಲು. ನೆಕ್ಸ್ಟ್ ಡೇ ನಾವು ಕಣ ಬೇರೆ ಮಾಡಬೇಕಾಗಿತ್ತಲ್ವ, ಹಾಗಾಗಿ ಅಂದರೆ ಕಣಕ್ಕೆ ಹುಲ್ಲು ಹಾಕಬೇಕಾಗಿತ್ತು. ಅದಕ್ಕೆ ಹೋಗಲಿ ಬಿಡು ನೀನು ಏನು ಬೇಡ ಅಂತ ಅಂದ್ಲು. ಫಸ್ಟ್ ನಾನು ಹೋಗಬೇಕು ಅಂತಲೇ ಅಂದ್ಕೊಂಡೆ. ಆಮೇಲೆ ಅವಳಿಲ್ಲ ನಾನೇ ಹೋಗ್ತೀನಲ್ಲ ಅಂತ ಹೇಳ್ಬಿಟ್ಟು ಹೋಗಿ ನಾನೊಂದು ಫೋನ್ ಮಾಡು ಅಂತ ಹೇಳಿದ್ದೆ ಅವಳಿಗೆ. ಹುಷಾರಾಗಿದ್ದರೆ ಏನು ಯಾವುದಕ್ಕೂ ಒಂದು ಫೋನ್ ಮಾಡು, ಇಲ್ಲಾಂದರೆ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು. ಅವಳು ಆಯಿತು ಫೋನ್ ಮಾಡ್ತೀನಿ ಅಂತ ಹೇಳಿದ್ಲು. ಯಾಕೋ ತುಂಬ ಬೇಜಾರಾಯಿತು. ಇಷ್ಟೊಂದು ಅವರು ತುಂಬ ಜಾಸ್ತಿನೇ ಹುಷಾರಿರಲಿಲ್ಲ, ನಾರ್ಮಲಾಗಿ ತಲೆನೋವು ಬರುತ್ತೆ, ಆದರೆ ಇವತ್ತು ತುಂಬ ತಲೆನೋವು ಅಂತ ಅಳ್ತಾ ಇದ್ರಂತೆ. ಪೂಜೆ ಪಾಪ ಹೋದರೂ ನನಗೆ ಸಮಾಧಾನ ಆಗಲಿಲ್ಲ, ನಾವು ಹೋಗ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಬೇಜಾರಾಯಿತು. ಯಾಕಂದರೆ ಬೆಳಗ್ಗೆಗೆಲ್ಲ ಹುಲ್ಲು ಹಾಕೋದಕ್ಕೆ ರೆಡಿ ಮಾಡಿಬಿಟ್ಟಿದ್ದೀವಿ, ಹಾಗಾಗಿ ಇವಾಗ ಹೋಗಿ ನಾನು ಬೆಳಗ್ಗೆ ಬರೋದಕ್ಕಾಗೋದಿಲ್ಲ. ಗಾಡಿ ತೊಗೊಂಡೋಗೋಣ ಅಂತ ಅಂದರೆ ಕತ್ತಲೆ ಬೇರೆ ಆಗಿಬಿಡುತ್ತೆ, ನಾನು ಅಷ್ಟು ದೂರ ಗಾಡಿ ಓಡಿಸ್ಕೊಂಡು ಒಬ್ಬಳೇ ಹೋಗೋದಕ್ಕೂ ಆಗೋಲ್ಲ. ಹಾಗಾಗಿ ಮತ್ತೆ ಬೆಳಗ್ಗೆ ಅಷ್ಟೊತ್ತಿಗೆ ಒಬ್ಬಳೇ ಬರೋದಕ್ಕಾಗಲ್ಲ ಅಂಥೇಳಿ ಸುಮ್ಮನೆ ಆಗ್ಬಿಟ್ಟೆ. ಈ ಟೈಮಲ್ಲಿ ಅನಿಸುತ್ತೆ ನಮ್ಮ ಹತ್ರನೇ ಇರಬೇಕು, ಯಾರನ್ನೇನು ಕೇಳಬಾರ್ದು ಅಂತ ಹೇಳ್ಬಿಟ್ಟು. ಇದ್ದಿದ್ದರೆ ಇವಾಗ ನಮ್ಮ ಹತ್ರನೇ ವೆಹಿಕಲ್ ಇದ್ದಿದ್ದರೆ ನಾವೇ ಹೋಗಿ ಬರ್ಬೋದಾಗಿತ್ತು. ಪರವಾಗಿಲ್ಲ, ಪೂಜಾ ಹೋಗಿದ್ದಾಳಲ್ವ, ಅವಳು ಹೋಗಿ ಫೋನ್ ಮಾಡಿದ್ಲು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ, ಹುಷಾರಾಗಿದೆ ಅಮ್ಮ ಅಂತ ಹೇಳ್ಬಿಟ್ಟು. ಅಪ್ಪಾಜಿ ಅಮ್ಮಂಗೆ ಏನಾದರೂ ಆದರೆ ಅಲ್ಲಿ ಪಾಪ ಯಾರೂ ನೋಡ್ಕೊಳ್ಳೋರಿಲ್ಲ, ಇಲ್ಲ ನಾನಿರಬೇಕು, ಇಲ್ಲಾಂದರೆ ಪೂಜೆ ಹೋಗಬೇಕು. ಯಾಕೋ ಗೊತ್ತಿಲ್ಲ, ಇವತ್ತು ಅಮ್ಮ ಅಳ್ತಾಯಿದ್ರು ಅಂದಿದ್ದಕ್ಕೆ ತುಂಬ ಬೇಜಾರಾಯಿತು. ನನಗೂ ಹೋಗ್ಬೇಕಾಗಿತ್ತು, ಹೋಗೋಕ್ಕಾಗಲಿಲ್ವಲ್ಲ ಅಂಥೇಳಿ ಜಾಸ್ತಿನೇ ಬೇಜಾರಾಯಿತು. ಇನ್ನು ಇವತ್ತಾಗಿಲ್ಲ, ಮತ್ತು ನಾಳೆ ನಾಡ್ದು ಭಾನುವಾರದವರೆಗೂ ನಾನು ಹೋಗೋದಕ್ಕಾಗೋದೇ ಇಲ್ಲ. ಕೆಲಸ ಕೆಲವೊಂದು ಸರಿ ಸಮಯ ಸಂದರ್ಭ ಯಾವ ರೀತಿ ನಮ್ಮನ್ನು ಕೈ ಕಟ್ಟಾಕ್ಬಿಡುತ್ತೆ ಅಂದರೆ, ಹೋಗಬೇಕು ಅಂತ ಅಂದ್ಕೊಂಡ್ರು ಹೋಗೋದಕ್ಕೂ ಆಗಲ್ಲ, ಏನೂ ಇಲ್ಲ. ಪೂಜೆ ಏನಿಲ್ಲ ಆರಾಮಾಗೈತೆ, ತಲೆನೋವು ಅಷ್ಟೇ ಅಲ್ಲ ಅಂತಲೇ ಹೇಳಿದ್ಲು. ಆದರೂ ಯಾಕೋ ನನಗೆ ಸ್ವಲ್ಪ ಬೇಜಾರಾಯ್ತು ಅಷ್ಟೇ ನೆನ್ನೆ.
ಹುಷಾರಾಗಿದ್ದಾರಂತೆ ಇವಾಗ. ನಾನು ಫೋನ್ ಮಾಡಿದ್ದೆ, ಹಾಗಾಗಿ ಆ ಒಂದು ಟೆನ್ಷನಲ್ಲಿ ನಾನು ಮತ್ತೆ ವ್ಲಾಗ್ ಏನೂ ಶುರು ಅಂದರೆ ಬೆಳಗ್ಗೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗಲೂ ಏನು ಸರಿಯಾಗಿ ವ್ಲಾಗ್ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಡೇನು ನಾನು ಇದೇ ವ್ಲಾಗ್ನೇ ಕಂಟಿನ್ಯೂ ಮಾಡ್ತೀನಿ. ಅಮ್ಮಂದರು ಅಂದರೆ ಹಾಗೆ ಅಲ್ವಾ, ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ ಅಂದರೂ ಹೆಣ್ಮಕ್ಳಿಗೆ ತಡ್ಕೊಳ್ಳೋದಕ್ಕಾಗಲ್ಲ. ನಮ್ಮಮ್ಮ ಯಾವಾಗಲೂ ಅಂತ ಇರುತ್ತೆ, ನನಗೆ ಗಂಡು ಮಗ ಇರಬೇಕಾಗಿತ್ತು ಅಂತ ಹೇಳ್ಬಿಟ್ಟು. ಅವಾಗೆಲ್ಲ ನಾನು ಪೂಜೆ ಬೈತಾ ಇರ್ತೀವಿ, ಯಾಕಮ್ಮ ನಾವೇ ನಿನ್ನ ಗಂಡು ಮಕ್ಕಳಲ್ವಾ ಅಂತ ಹೇಳ್ಬಿಟ್ಟು. ನೀವೇನೇ ಮಾಡಿದ್ರು ಹೆಣ್ಮಕ್ಳು ಅಂತ ಅನ್ಸ್ಕೊಂಡ್ರೆ ನಿಮ್ಮ ಗಂಡರ ಮನೆಗೆ ಹೋಗ್ಬಿಡ್ತೀರಾ, ನಮ್ಮ ಮನೇಲಿ ಇರ್ತೀರಾ ಅಂತ ಹೇಳ್ತಿದ್ರು. ಅವ್ರು ಹೇಳಿದ್ದನ್ನು ಸತ್ಯ. ಕೆಲವೊಂದು ಸರಿ ಇದಕ್ಕೆ ಅನಿಸುತ್ತೆ, ಅಪ್ಪ ಅಮ್ಮದಿರಲ್ಲ, ನಮಗೂ ಒಬ್ಬ ಗಂಡು ಮಗ ಇರಬೇಕು ಅಂತ ಅಂದ್ಕೊಳ್ಳೋದು. ನೋಡಿ, ಅವರೇ ಆದರೆ ಮನೆಯಲ್ಲೇ ಇರ್ತಾರೆ, ಅವ್ರ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋತಾರೆ. ಆದರೆ ನಾವು ಸ್ವಲ್ಪ ದೂರ, ಏನೇ ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ಸ್ವಲ್ಪ ದೂರದಲ್ಲಿರ್ತೀವಿ. ಹಾಗಾಗಿ ಸ್ವಲ್ಪ ಬೇಜಾರಾಯ್ತು ಇವತ್ತು ಅಮ್ಮನ ನೆನೆಸ್ಕೊಂಡು. ಓಕೆ, ಇವಾಗ ಹುಷಾರಾಗಿದ್ದಾರಂತೆ. ಅಮ್ಮಂಗೆ ಹುಷಾರಿಲ್ಲ ಅಂದರೂ ನನ್ನ ಕೈಲಿ ಹೋಗೋದಕ್ಕಾಗಲಿಲ್ಲ, ಯಾಕೋ ಸ್ವಲ್ಪ ಜಾಸ್ತಿನೇ ಬೇಜಾರಾಯಿತು. ಓಕೆ, ವ್ಲಾಗ್ನ ನಾನು ನೆಕ್ಸ್ಟ್ ಡೇ ನಾನು ಕಂಟಿನ್ಯೂ ಮಾಡ್ತೀನಿ. ಇವಾಗ ಸ್ವಲ್ಪ ರಕ್ಷಿ ಬಂದ ಅಂತ ಅನಿಸುತ್ತೆ, ಅವನ ಜೊತೆ ಮಾತಾಡಿ ಅವನಿಗೆ ಪಾಪ ಊಟ ಹಾಕ್ಬಿಟ್ಟು ಇವಾಗ ಮಲಗಿ ನೆಕ್ಸ್ಟ್ ಡೇ ಇದೇ ವ್ಲಾಗ್ನೇ ನಾನು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತೀನಿ. ರಕ್ಷಿ ಬಂದ. ಈ ಒಂದು ವ್ಲಾಗ್ನ ನಾನು ನೆಕ್ಸ್ಟ್ ಡೇನು ಕಂಟಿನ್ಯೂ ಮಾಡ್ತೀನಿ. ಸರಿಯಾಗಿ ಏನೂ ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸ್ವಲ್ಪ ಅವನ ಜೊತೆ ಮಾತಾಡಿದ್ರೆ ಸರಿ ಹೋಗುತ್ತೆ. ನನಗೆ ಸ್ವಲ್ಪ ಅವರು ಇರಲಿಲ್ಲ ಅಲ್ವಾ, ಸ್ವಲ್ಪ ಅಮ್ಮನ ಬಗ್ಗೆನೂ ಯೋಚನೆ ಮಾಡಿ ತುಂಬ ತಲೆ ಬೇರೆ ನೋಯ್ತಾಯಿದೆ. ಸ್ವಲ್ಪ ತಲೆಗೆಲ್ಲ ಎಣ್ಣೆ ಅಪ್ಲೈ ಮಾಡಿ ಇವಾಗ ಮಲಗಿ ನೆಕ್ಸ್ಟ್ ಡೇ ನಮ್ಮ ಕೆಲಸನ ಶುರು ಮಾಡ್ಕೋಬೇಕು. ನೆಕ್ಸ್ಟ್ ಡೇ ಸಿಗ್ತೀನಿ. ಮತ್ತು ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಸ್ವಲ್ಪ ಯಾಕೋ ಬೇಜಾರಾಗಿದ್ನಲ್ಲ, ಹಾಗಾಗಿ ಈ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಬೆಳಗ್ಗೆನೇ ಎದ್ದು ತಿಂಡಿ ಆಯಿತು, ದನಿ ಮನೆ ಹತ್ರ ಕೆಲಸ ಆಯಿತು. ಅದು ಶುಕ್ರವಾರ ಬೇರೆ ಅಲ್ವಾ, ಎಲ್ಲ ಕೆಲಸ ಆಗಿದೆ. ಸ್ನಾನ ಮಾಡಿ ಪೂಜೆ ಮಾಡಬೇಕು, ಸಂಜೆ ಮೇಲೆ ಪೂಜೆ ಮಾಡೋಣ ಅಂಥೇಳಿ ಸುಮ್ಮನಾದೆ. ತಿಂಡಿಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಪ್ರಿಪೇರ್ ಏನಾಗಿದೆ, ಅವ್ರಿಗೆ ತಿಂಡಿ ಕೊಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಚಿತ್ರಾನ್ನ ಅಲ್ವಾ ಎಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡಿ ತೊಗೊಂಡು ಹೋಗಬೇಕು. ಇವತ್ತೊಂದು ಕೆಲಸ ಕಮ್ಮಿ ಅಷ್ಟೇ. ನಂದೀಶ್ವರ ಹಸು ಎಲ್ಲ ನಾನೇ ಹೊಡ್ಕೊಂಡು ಹೋಗ್ತೀನಿ ಬಿಡು ಅಂತ ಅಂದರು. ಅದಕ್ಕೆ ಒಂದೇ ಸರಿ ಎಲ್ಲರಿಗೂ ತಿಂಡಿ ಕೊಟ್ಬಿಟ್ಟು ಟೀನೂ ಕೊಟ್ಬಿಟ್ಟು ಬಂದು ರಕ್ಷಿನ ಕರ್ಕೊಂಡೋಗಿ ಆಮೇಲೆ ಅಡುಗೆಗೆ ಪ್ರಿಪೇರ್ ಮಾಡ್ಕೋಬೇಕು. ಈ ಥರ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಕೆಲಸ. ಹಳ್ಳಿ ಅಂದಮೇಲೆ ಕೆಲಸ ಇದ್ದೇ ಇರುತ್ತೆ. ಅದರಲ್ಲೂ ಕನ್ನಡ ಟೈಮಲ್ಲಂತೂ ತುಂಬಾ ಕೆಲಸ.
ಈ ಟೈಮಲ್ಲಿ ಮನೇಲಿ ಎಷ್ಟು ಜನ ಇದ್ರೂ ಕೆಲಸ ಇದ್ದೇ ಇರುತ್ತೆ. ರಕ್ಷಿ ಎದ್ದು ಇವಾಗ ನೈಟ್ ಅವ್ನು ಹೋಮ್ವರ್ಕ್ ಮಾಡೋದೇ ಇಲ್ಲ. ಬೆಳಗ್ಗೆನೇ ಮಾಡ್ತೀನಿ ಬಿಡಮ್ಮ, ಬೆಳಗ್ಗೆ ಮಾಡ್ತೀನಿ ಬಿಡಮ್ಮ ಅಂತ ಹೇಳ್ಬಿಟ್ಟು ನೈಟ್ ಹೋಮ್ವರ್ಕ್ ಮಾಡೋದಕ್ಕೆ ಹೋಗಲ್ಲ. ಬೆಳಗ್ಗೆ ಎದ್ದು ಹೋಮ್ವರ್ಕ್ ಮಾಡ್ತಾನೆ. ಅವನದು ಹೋಮ್ವರ್ಕ್ ಎಲ್ಲ ಆಗಿದೆ. ಇವಾಗ ಅವ್ರಿಗೆ ತಿಂಡಿನೆಲ್ಲ ನೀಟಾಗಿ ಕಲಸಿ, ಅಂದರೆ ಇದನ್ನೆಲ್ಲ ಮಿಕ್ಸ್ ಮಾಡಿ ನೀಟಾಗಿ ಕೊಟ್ಟು ಕಳಿಸ್ಬೇಕು. ಇದೆ ಟೀ ಇಟ್ಬಿಟ್ಟಿದ್ದೀನಿ, ಅದು ಮಾಡಲಿ. ಅಷ್ಟರಲ್ಲಿ ತಿಂಡಿನೆಲ್ಲ ಕಲಸಿ ಬಾಕ್ಸ್ಗೆ ಹಾಕಿ ಇಟ್ಬಿಟ್ರೆ ಸರಿ ಹೋಗುತ್ತೆ. ನಾನು ಬೆಳಗ್ಗೆ ಎದ್ದು ಇಷ್ಟು ಕೆಲಸ ಮಾಡೋಷ್ಟರಲ್ಲಿ ನಿಜ ಸಾಕಾಗೋಯಿತು. ಯಾಕಂದರೆ ನನಗೆ ರಕ್ಷಿನ ಬಿಡುವಷ್ಟರಲ್ಲಿ ಎಲ್ಲ ಕೆಲಸನೂ ಮಾಡ್ಕೋಬೇಕು. ನನ್ನ ಮನೆ ಕೆಲಸನೂ ಆಗಿರಬೇಕು, ಬಾಗಿಲು ತೊಳೆಯೋದಾಗಿರ್ಬೋದು, ಮನೇಲಿ ಕಸ ಗುಡಿಸೋದು, ಒರೆಸೋದೇನು ಡೈಲಿ ಒರೆಸೋದಿಲ್ಲ ನಾನು, ಗುಡಿಸೋದು, ಈ ಥರ ಕೆಲಸಗಳೇನೇನಿದೆಯೋ ಅದು ಎಲ್ಲನೂ ಆಗಿರಬೇಕು. ಇಲ್ಲ ಅಂದರೆ ಕಣದ ಹತ್ರ ಹೋಗೋದಕ್ಕೆ ಬರೋದಕ್ಕೆ ಮತ್ತು ಬೇರೆ ಏನು ಕೆಲಸ ಮಾಡೋದಕ್ಕೂ ಆಗೋದಿಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಪಟಪಟ ಅಂತ ಎಲ್ಲ ಕೆಲಸನೂ ಮಾಡ್ಕೊಬಿಡ್ತೀನಿ. ಕನ್ನಡ ಟೈಮಲ್ಲಿ ಸ್ವಲ್ಪ ಬೇಗ ಎದ್ದು ಆದಷ್ಟು ಕೆಲಸಗಳನ್ನ ಮುಗಿಸ್ಕೊಬಿಡ್ತೀನಿ. ಇಲ್ಲಾಂದರೆ ಮತ್ತೆ ಬಂದು ನಾನೇ ಕೆಲಸ ಮಾಡಬೇಕಾ, ಆವಾಗ ತುಂಬ ನನಗಂತೂ ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದಿಲ್ಲ ಅನ್ನೋ ರೀತಿ ಫೀಲ್ ಆಗಿಬಿಡುತ್ತೆ. ರಕ್ಷಿನೂ ರೆಡಿ ಆಗ್ತಾಯಿದ್ದ. ಅಮ್ಮ ನಾನು ಬರ್ತೀನಿ ಕಣಮ್ಮ ತಿಂಡಿ ಕೊಡೋದಕ್ಕೆ ಅಂತ ಹೇಳ್ತಾ ಇದ್ದ. ಇಲ್ಲ ಕಣಪ್ಪ ನೀನು ರೆಡಿ ಆಗು ಅಂತ ಹೇಳ್ಬಿಟ್ಟು ರಕ್ಷಿನ ರೆಡಿ ಮಾಡೋದಕ್ಕೆ ಕಳಿಸ್ಬಿಟ್ಟು ನಾನು ತಿಂಡಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಒಂದು ಕಡೆ ಟೀಗಿಟ್ಟಿದ್ದೀನಿ, ಟೀ ಮಾಡ್ತಾಯಿದ್ದೆ. ಮತ್ತು ರಕ್ಷಿ ಲಂಚ್ ಬಾಕ್ಸಿಗೂ ಹಂಗೆ ಪ್ರಿಪೇರ್ ಮಾಡ್ತಾಯಿದ್ದೆ. ನೀನು ಅವನದು ಆಗಿಬಿಡಲಿ ಅಂತ ಹೇಳ್ಬಿಟ್ಟು ಅವನು ಲಂಚ್ ಬ್ಯಾಗ್ ಒಂದು ರೆಡಿ ಆಗಿರಲಿಲ್ಲ, ಬೇರೆ ಎಲ್ಲನೂ ರೆಡಿ ಮಾಡಿಕೊಂಡೆ. ತಿಂಡಿ ಮಾಡಿಕೊಂಡು ಆದಷ್ಟು ನಾನು ಈ ರೀತಿ ಕೆಲಸದ ಟೈಮಲ್ಲಿ ಅಲ್ಲಿದ್ದಲ್ಲೇ ಅಡುಗೆ ಮನೆನ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಬೇರೆ ಟೈಮಲ್ಲಿ ಬಿಟ್ಟರು ನಾನು ಈ ರೀತಿ ಕೆಲಸ ಟೈಮಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಏನೇ ಸ್ಟ್ರೈನ್ ಆಗಿದ್ರೂ ಬಿಡೋದಿಲ್ಲ. ನೈಟೂ ಅಷ್ಟೇನೆ, ಬೆಳಗ್ಗೆ ಟೈಮು ಅಷ್ಟೇನೆ. ಯಾಕಂದರೆ ಮತ್ತೆ ಬಂದು ನಾವು ಹೊರ್ಗಡೆ ಈ ರೀತಿ ಕೆಲಸ ಮಾಡ್ಕೊಂಡು ಬಂದಿದ್ದ ತಕ್ಷಣ ಒಳಗಡೆ ಏನಾದ್ರೂ ಸ್ವಲ್ಪ ಎಲ್ಲ ಗಲೀಜಾಗಿದ್ದರೆ ಅಡುಗೆ ಮನೆ ತುಂಬ ಇರಿಟೇಷನ್ ಫೀಲ್ ಆಗಿಬಿಡುತ್ತೆ ನನಗಂತೂ. ಹಾಗಾಗಿ ಆದಷ್ಟು ಅಲ್ಲಿದ್ದಲ್ಲೇ ಅಡುಗೆ ಮಾಡಿಕೊಂಡು ತಿಂಡಿ ಮಾಡಿಕೊಂಡು ಆದಷ್ಟು ನೀಟಾಗೇನೇ ಮೇಂಟೈನ್ ಮಾಡ್ತೀನಿ. ಬೇರೆ ಟೈಮಲ್ಲೂ ಮಾಡ್ತೀನಿ, ಈ ಟೈಮಲ್ಲಿ ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ ಅಂತ ಹೇಳ್ಬೋದು.
ಹೇಳಿ ನೀವು ಈಗ. ಆಯ್ತು, ಏನಾಯ್ತು ಅರ್ಜೆಂಟ್ ಮಾಡ್ದೋ.
ಎಲ್ಲ ಜೊತೆಲಿ ಹಂಗೆ ಉಯ್ಕೊಬಿಟ್ಟವ್ರೆ.
ನೀವು ಮಾಡಬೇಕಾಯ್ತು, ನಾವು ಮಾಡ್ಕೊಂಡು ಕೂತಿದ್ದಲ್ಲ.
ಅಲ್ಲೇ ಒಂದು ಕಣ ಆಗಿದೆ.
ಅಣ್ಣ ಕೊಡು, ತೊಳ್ಕೊಂಡು ನಡ್ರಿ, ಒಬ್ರಿಗೊಬ್ರು ತೊಳ್ಕೊಂಡ್ರಿ ಆಗ್ತೈತಿ. ನಡಿ ಅಣ್ಣ, ಮಾಡ್ಕೊಬಿಡ್ರಿ ಅಂತ.
ತಿಂಡಿ ತೊಗೊಬಂದು ಅವ್ರಿಗೆಲ್ಲರಿಗೂ ತಿಂಡಿ ಕೊಟ್ಟೆ. ಫಸ್ಟ್ ತಿಂಡಿ ತಿನ್ನಿ ಅಂದೆ, ಅವರಿಲ್ಲ ಸ್ವಲ್ಪ ಗಾಬೆಲ್ಲ ಇದೆ ಅದನ್ನೆಲ್ಲ ಇದು ಮಾಡಿಬಿಡ್ತೀವಿ, ಆಮೇಲೆ ತಿಂಡಿ ತಿಂತೀವಿ ಅಂತ ಹೇಳಿ ತಿಂಡಿ ತಿಂದು ಮತ್ತೆ ಹುಲ್ಲನ್ನು ಅಂಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅಷ್ಟರಲ್ಲಿ ನಂದೀಶ್ ಅವರು ಫಸ್ಟ್ ಅವ್ರಿಗೆ ಕೊಟ್ಬಿಡು ಆಮೇಲೆ ನಾನು ತಿಂತೀನಿ ಅಂದರು. ಅವ್ರಿಗೆಲ್ಲ ತಿಂಡಿ ಕೊಟ್ಟು ಆದಮೇಲೆ ನಂದೀಶ್ ಅವರು ತಿಂಡಿ ತಿಂತಾಯಿದ್ದಾರೆ. ಬಿಸಿಲು ಬರೋ ಟೈಮ್ ಅಷ್ಟೊತ್ತಿಗೆ ಹುಲ್ಲನ್ನು ಅಂಡ್ಬಿಟ್ರೆ ನೀಟಾಗಿ ಬಿಸಿಲು ಬರುತ್ತೆ, ಆಮೇಲೆ ನೀಟಾಗಿ ಟ್ಯಾಕ್ಟ್ರ್ ಹೊಡೆಯೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು. ಆಲ್ರೆಡಿ ಒಂದು ಕಣ ಆಗೋಗಿತ್ತು. ನಾನು ಸ್ವಲ್ಪ ಬೇಜಾರಲ್ಲಿ ಇದ್ನಲ್ಲ, ಹಾಗಾಗಿ ನಾನು ಆ ಒಂದು ವ್ಲಾಗ್ನ ವೀಡಿಯೋನ ಶೂಟ್ ಮಾಡ್ಕೊಳ್ಳಿಲ್ಲ. ತುಂಬ ಅಂದರೆ ತುಂಬಾ ಬೇಜಾರಾಗೋಗಿತ್ತು. ಅದಕ್ಕೆ ಹೇಳೋದೊಂದ್ಸತಿ ಹೆಣ್ಮಕ್ಳು ಸೆಂಟಿಮೆಂಟಲ್ ಫೂಲ್ ಅಂತ ಹೇಳ್ಬಿಟ್ಟು, ಒಂಥರ ತುಂಬ ಸೆಂಟಿಮೆಂಟಲ್ ಆಗಿರ್ತಾರೆ ಹೆಣ್ಮಕ್ಳು ಅಂದ್ರೇ ಸೆಂಟಿಮೆಂಟ್ ಅಲ್ವಾ. ತುಂಬ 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 ಸೆಂಟಿಮೆಂಟ್ ಫುಲ್ ಆಗೋದು ಅಂದರೆ ಹೆಣ್ಮಕ್ಳೇ ನನಗೆ ಗೊತ್ತಿರೋ ಪ್ರಕಾರ. ನೀಟಾಗಿ ಫಸ್ಟು ಮಾರ್ಕ್ ಮಾಡ್ಕೋತಾರೆ, ಮೆರ್ಗೋಲ್ನ ಇಟ್ಬಿಟ್ಟು ಮಾರ್ಕ್ ಮಾಡಿಕೊಂಡು ಅದ್ರ ಮೇಲೆ ಈ ರೀತಿ ನೀಟಾಗಿ step by step step by step ನೀಟಾಗಿ ಹುಲ್ಲನ್ನು ಜೋಡಿಸ್ಕೊಂಡು ಬರ್ತಾರೆ. ನಾನು ತುಂಬ ನೀಟಾಗಿ ಪರ್ಫೆಕ್ಟಾಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಏನೋ ನೀಟಾಗಿ ವಿಡಿಯೋ ಮಾಡ್ಕೋಬೇಕಾಗಿತ್ತು, ನನಗೂ ಟೈಮ್ ಸಾಕಾಗಲಿಲ್ಲ. ಅಂದರೆ ರಕ್ಷಿನ ಬಿಡೋದು ಬರೋದು ಇದೇ ಆಗ್ಬಿಟ್ಟಿತ್ತು. ನಾನು ರಕ್ಷಿನ ಬಿಡುವಷ್ಟರಲ್ಲಿ ಆಲ್ರೆಡಿ ಅವ್ರಿಗೆ ತಿಂಡಿ ತೊಗೊಂಬಂದು ಕೊಟ್ಟು ಟೀ ಕೊಟ್ಟು ಇಷ್ಟೆಲ್ಲ ಕೆಲಸ ಮುಗಿಸಿನೇ ಆಮೇಲೆ ನಾನು ರಕ್ಷಿ ಬಿಡೋದಕ್ಕೆ ಪ್ರತಿನಿತ್ಯ ಹೋಗ್ತಾಯಿದ್ದಿದ್ದು.
ಒಂದು ರಕ್ಷಿನ ಬಿಟ್ಟು ತಿಂಡಿ ತಿಂದು ಟೈಮ್ ಆಲ್ರೆಡಿ 12:45 ಆಗಿದೆ. ಇವಾಗ ಅಡುಗೆ ಪ್ರಿಪೇರ್ ಮಾಡಬೇಕು. ಸ್ವಲ್ಪ ಸೊಪ್ಪೆಲ್ಲ ತಗೊಬಂದಿದೆ. ಇವಾಗಂತೂ ಒಂದು ದಿನವೂ ಯಾಮಾರೋದಕ್ಕಾಗಲ್ಲ. ಇವತ್ತು ತಿಂಡಿಗೇನೋ ಬೆಳಗ್ಗೆ ಸಾಂಬಾರಿಗೇನೋ ಎಲ್ಲ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಅದಕ್ಕೆ ಸೊಪ್ಪೆಲ್ಲ ತೊಗೊಂಬಂದಿದೆ. ಸ್ವಲ್ಪ ನೀರು ನೀರಿತ್ತು, ಡ್ರೈ ಆಗಲಿ ಅಂತ. ತುಂಬ ಫ್ರೆಶ್ಶಾಗಿ ಚೆನ್ನಾಗಿದೆ ಸೊಪ್ಪು. ಸ್ವಲ್ಪ ನೀರು ನೀರೆಲ್ಲ ಆರಲಿ ಅಂತ ಇಲ್ಲಿ ನೋಡಿ, ಈ ಥರ ಇದ್ದಾಗ ಫ್ರಿಜ್ಗೆ ಇಟ್ಟರೆ ಹಾಳಾಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಹಾರಾಕಿದ್ದೀನಿ ಆರಲಿ ಅಂತ ಹೇಳ್ಬಿಟ್ಟು. ಬೆಳಗ್ಗೆಗೆ ಅಕ್ಕಿ ಹುರಿದು ಉಪ್ಪಿಟ್ಟು ಮಾಡೋಣ ಅಂತ. ಅದಕ್ಕೆ ನಮ್ಮ ಅತ್ತೆ ರೇಗ್ತಾಯಿದ್ರು, ಇದೇನು ಮಗ ಎಲ್ಲವೂ ನನ್ನ ಕಟ್ಟೆ ತಂದ್ಬಿಟ್ಟಿದ್ಯಾ ಅಂತ ಹೇಳಿ. ಬಸ್ಸಾರ್ಗೋ ಇಲ್ಲಾಂದರೆ ಮಸೊಪ್ಪಿಗೋ ಎಂತಕಾರ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಥರ ಸೊಪ್ಪನ್ನ ತಂದಿದ್ದೀನಿ. ಸೊಪ್ಪೆಲ್ಲ ಸೋಸಿಟ್ರು. ನಾನು ತಿಂಡಿ ತಿಂದು ಒಂದು ರೌಂಡ್ ಹೊಲ್ದ ಹತ್ರ ಹೋಗಿ ಬಂದೆ. ಮಧ್ಯಾಹ್ನ ಅಡುಗೆಗೆಲ್ಲ ಪ್ರಿಪೇರ್ <clears throat> ಮಾಡಿಟ್ಟಿದ್ದೀನಿ. ತೊಗರಿಕಾಯಿ ಅಥವಾ ತೊಗರಿಕಾಯಿ ಅಂತೀನಿ, ಅವರೆಕಾಯಿ ಹಾಕಿ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು.
ಈ ಕಡೆ ಎಲ್ಲ ರುಬ್ಬೋದಕ್ಕೂ ರೆಡಿ ಮಾಡಿದ್ದೀನಿ. ಸಾಂಬಾರು ಮಾಡಿಬಿಟ್ಟು ಹೊಲ್ದ ಹತ್ರ ಊಟ ತೊಗೊಂಡೋಗ್ಬೇಕು. ಅವರೆಕಾಯಿ ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ಅವರೆಕಾಯಿ ಸೀಸನ್ ಅಲ್ವಾ, ಈ ಸೀಸನಲ್ಲಿ ಹುಳಿ ಸಾಂಬಾರಿಗೆ ಜಾಸ್ತಿ ಇದನ್ನೇ ಹಾಕಿ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಬೇಳೆ ಸಾಂಬಾರಿಗಿಂತ ಈ ಟೈಮಲ್ಲಿ ಇದೇ ಟೇಸ್ಟು, ಹುಳಿ ಸಾಂಬಾರು ಟೇಸ್ಟ್ ಕೊಡಲ್ಲ, ಇದೇ ಚೆನ್ನಾಗಿರುತ್ತೆ. ಇವಾಗ ಹಾಕಿ ಪಟ ಪಟ ಅಂತ ಅಡುಗೆ ಮಾಡೋಣ.
ಕರೆಕ್ಟಾಗಿ ನಾನು ಅಡುಗೆ ಮಾಡ್ಕೊಂಬಂದೆ. ಅವರು ಊಟ ಮಾಡಿಬಿಟ್ಟು ಹುಲ್ಲೆಲ್ಲನೂ ಎರಡು ರೌಂಡು ಒದ್ರಿದ್ರು. ನಂದೀಶ್ ಅವರೂ ಕರೆಕ್ಟ್ ಟೈಮಿಗೆ ಬಂದು ಹುಲ್ಲೆಲ್ಲ ಟ್ರ್ಯಾಕ್ಟ್ರ್ ಹೊಡೆದು ಆಮೇಲೆ ಒದರಬೇಕು. ಬೆಳಗ್ಗೆ ನೀಟಾಗಿ ಜೋಡಿಸ್ತಾ ಇದ್ರಲ್ಲ, ಆ ರೀತಿ ಜೋಡಿಸ್ತಾದ್ಮೇಲೆ ಟ್ರ್ಯಾಕ್ಟ್ರ್ ಹೊಡಿತಾರೆ, ಮತ್ತೆ ಒಂದು ಸರಿ ಹುಲ್ಲು ಒದರುತ್ತಾರೆ, ಮತ್ತೆ ಒಂದು ಸರಿ ಟ್ರ್ಯಾಕ್ಟ್ರ್ ಹೊಡಿತಾರೆ. ಆಮೇಲೆ ಒಂದು ರೌಂಡು ಮೆರ್ಗೋಲು ತೊಗೊಂಡು ಈ ರೀತಿ ಎಲ್ಲ ಒದರಿ ಮತ್ತೆ ಇನ್ನೂ ಒಂದು ರೌಂಡು ಒದರುತ್ತಾರೆ. ರಾಗಿ ಎಲ್ಲ ನೀಟಾಗಿ ಬೀಳಬೇಕಲ್ವ, ಹಾಗಾಗಿ ಎರಡು ಟೈಮು ಒದ್ರುಬಿಟ್ಟು ಆಮೇಲೆ ನೀಟಾಗಿ ಹುಲ್ಲನ್ನೆಲ್ಲ ತೆಗೆದು ಮೆದೆಗೆ ಹಾಕಿ ನಮ್ಮ ರಜಾ ಏನಿದೆಯೋ ಅದನ್ನೆಲ್ಲ ತೆಗೆದು ಒಂದು ಕಡೆ ಗುಡ್ಡೆ ಹಾಕಬೇಕು. ಯಾರ್ಯಾರೆಲ್ಲ ಹಳ್ಳಿಯಿಂದ ನನ್ನ ವ್ಲಾಗ್ನ ನೋಡ್ತಿರೋ ಅವರೆಲ್ಲರೂ ನನಗೆ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ನೀವು ರಾಗಿ ಬೆಳಿತೀರಾ, ಭತ್ತ ಬೆಳಿತೀರಾ ಏನು ಅಂತ ನನಗೆ ಹೇಳ್ಬೋದು. ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಇಷ್ಟ ಆಗಿದರೆ ಲೈಕ್ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಅಂತ ಕೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching.